ಹುಸ್ಕೂರು: ಇಂತಹ ಒಂದು ಗ್ರಾಮ ಪಂಚಾಯಿತಿಯು ನನ್ನ ತಾಲೂಕಿನಲ್ಲಿ ಇರುವುದು ನನಗೆ ಹೆಮ್ಮೆ: ಯಲಹಂಕ ಶಾಸಕ ಎಸ್ಆರ್ ವಿಶ್ವನಾಥ್. ಬೆಂಗಳೂರು ಉತ್ತರ ತಾಲೂಕು ದಾಸನಪುರ ಹೋಬಳಿ ಹುಸ್ಕೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹುಸ್ಕೂರು ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನ, ಹುಸ್ಕೂರು ವೃತ್ತದಲ್ಲಿ ಬಸ್ ನಿಲ್ದಾಣದ, ಹುಸ್ಕೂರು ಗ್ರಾಮದಲ್ಲಿ ಆರೋಗ್ಯ ಉಪಕೇಂದ್ರದ ಕಟ್ಟಡ ಮತ್ತು ಹುಸ್ಕೂರು ಗ್ರಾಮದಲ್ಲಿ ಕೃಷಿ ಪತ್ತಿನ ಸಹಕಾರ ಸಂಘದ ಕಟ್ಟಡ ಹಾಗೂ ಬೆತ್ತನಗೆರೆಯ ಕೆಎನ್ಕೆ ಬಡಾವಣೆಯಲ್ಲಿ ಸಿಸಿ ರಸ್ತೆಯ ಕಾಮಗಾರಿಗಳಿಗೆ ಯಲಹಂಕ ಶಾಸಕರಾದ ಎಸ್ಆರ್ ವಿಶ್ವನಾಥ್ ಹಾಗೂ ಹುಸ್ಕೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಡಾಕ್ಟರ್ ಎಸ್ಬಿಆರ್ ರಮೇಶ್ ಹಾಗೂ ಎಲ್ಲ ಸದಸ್ಯರು ಸೇರಿಕೊಂಡು ಉದ್ಘಾಟನೆ ಮಾಡಿದರು. ನಂತರ ಯಲಹಂಕ ಶಾಸಕ ಎಸ್ಆರ್ ವಿಶ್ವನಾಥ್ ರವರಿಗೆ ಹಾರ ತುರಾಯಿ ಹಾಕಿ ಸನ್ಮಾನ ಮಾಡಿ ಗೌರವಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಯಲಹಂಕ ಶಾಸಕ ಎಸ್ಆರ್ ವಿಶ್ವನಾಥ್, ಯಲಹಂಕ ತಾಲೂಕಿನಲ್ಲಿ ಇಂತಹ ಒಂದು ಗ್ರಾಮ ಪಂಚಾಯಿತಿ ಇರುವುದು ನನಗೆ ಹೆಮ್ಮೆಯ ವಿಷಯ. ಏಕೆಂದರೆ ಎಲ್ಲ ಒಂದೇ ಸೂರಿನಡಿ ಗ್ರಾಮಸ್ಥರಿಗೆ ಸೌಲಭ್ಯವಾಗುವ ನಿಟ್ಟಿನಲ್ಲಿ ಡಾಕ್ಟರ್ ಎಸ್ಬಿಆರ್ ರಮೇಶ್ ರವರು ಕಲ್ಪಿಸಿಕೊಟ್ಟಿದ್ದಾರೆ. ಅಧಿಕಾರ ಯಾವತ್ತೂ ಶಾಶ್ವತವಲ್ಲ. ಅಧಿಕಾರದ ಅವಧಿಯಲ್ಲಿ ಮಾಡಿದಂತಹ ಕೆಲಸಗಳು ಶಾಶ್ವತವಾಗಿ ಉಳಿಯುತ್ತದೆ. ಆ ನಿಟ್ಟಿನಲ್ಲಿ ಹುಸ್ಕೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಡಾಕ್ಟರ್ ರಮೇಶ್ ರವರು ಮಾಡಿರುವ ಕೆಲಸವು ಶಾಶ್ವತವಾಗಿ ಉಳಿಯಲಿದೆ. ಇಲ್ಲಿಗೆ ನಿಮ್ಮ ಅಧಿಕಾರ ಮುಗೀತು ಅಂತ ಯಾರೂ ತಿಳಿದುಕೊಳ್ಳಬೇಡಿ. ನೀವು ಹೇಗೆ ಅಧಿಕಾರ ಇದ್ದ ಸಮಯದಲ್ಲಿ ಕೆಲಸ ಮಾಡಿದ್ದೀರಾ, ಆ ರೀತಿಯಲ್ಲೇ ಚುನಾವಣೆ ಆಗೋವರೆಗೂ ಅದೇ ರೀತಿ ಕೆಲಸವನ್ನು ಮಾಡಿ ಎಂದು ತಿಳಿಸಿದರು. ಡಾಕ್ಟರ್ ಬಿ ರಮೇಶ್ ರವರು ತಮಗೆ ಸಿಕ್ಕಿದ ಕಡಿಮೆ ಅವಧಿಯಲ್ಲಿ ಹೆಚ್ಚು ಅಭಿವೃದ್ಧಿಗೆ ಒತ್ತು ಕೊಟ್ಟು ಇಡೀ ಪಂಚಾಯಿತಿಯ ಚಿತ್ರಣವನ್ನು ಬದಲಾಯಿಸಿದ್ದಾರೆ. ಹಾಗೂ ಇಂತಹ ತಂಡ ನಮ್ಮ ಜೊತೆಯಲ್ಲಿದ್ದರೆ ಕ್ಷೇತ್ರದಲ್ಲಿ ಉತ್ತಮ ಬೆಳವಣಿಗೆ ಕಾಣುವ ಜೊತೆಯಲ್ಲಿ ಮತ ನೀಡಿದ ಮತದಾರರಿಗೆ ಉತ್ತಮ ಸೇವೆ ಕಲ್ಪಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಬಹುದು ಎಂದು ಸಂತಸ ವ್ಯಕ್ತಪಡಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಹುಸ್ಕೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಡಾಕ್ಟರ್ ಎಸ್ಬಿ ರಮೇಶ್ ರವರು, ಶಾಸಕರಾದ ಎಸ್ಆರ್ ವಿಶ್ವನಾಥ್ ಅವರ ಸಹಕಾರದಿಂದ ನಾನು ಈ ರೀತಿಯ ಒಂದು ಅದ್ಭುತವಾದ ಕೆಲಸ ಮಾಡಲು ಸಾಧ್ಯವಾಯಿತು. ನಾನು ಯಾವತ್ತೂ ಅಧಿಕಾರದ ಆಸೆ ಪಟ್ಟಿಲ್ಲ. ನಾನು ಜನಗಳ ಸೇವೆ ಮಾಡಬೇಕೆಂದು ರಾಜಕೀಯಕ್ಕೆ ಬಂದಿದ್ದು. ಆ ಉದ್ದೇಶದಲ್ಲಿ ಗ್ರಾಮಸ್ಥರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ನಾನು ಕೆಲಸವನ್ನು ಮಾಡಿದ್ದೇನೆ. ಜನಗಳ ಬೆಂಬಲ ಇದ್ದರೆ ಸಾಕು, ಏನು ಬೇಕಾದರೂ ಸಾಧಿಸಬಹುದು ಎಂದು ಸಂತಸ ವ್ಯಕ್ತಪಡಿಸಿದರು.
ಅಣ್ಣ, ಹಾಗೆ ಇರಿ, ಹಾಗೆ ಇರಿ.
बोलो भारत माता की! बोलो भारत माता की! भारतीय जनता पार्टी की! एमएलए ವಿಶ್ವನಾಥ್ ಸರ್ಗೆ! ಎಮ್ಎಲ್ಎ ವಿಶ್ವನಾಥ್ ಸರ್ಗೆ! ಎಮ್ಎಲ್ಎ ವಿಶ್ವನಾಥ್ ಸರ್ಗೆ!
ಇಲ್ಲಿ ನಿರಂತರವಾಗಿ ಚಟುವಟಿಕೆಯಿಂದ ಇರ್ತಕ್ಕಂಥ ಗ್ರಾಮ ಪಂಚಾಯತಿ ಇದು. ಸಾಕಷ್ಟು ಕೆಲಸ ಕಾರ್ಯಗಳು ಕೂಡ ಇಲ್ಲಿ ಪ್ರಗತಿಯನ್ನು ಕಂಡಿರ್ತಕ್ಕಂಥದ್ದು. ಡಾಕ್ಟರ್ ರಮೇಶ್ ಅವರ ಅಧ್ಯಕ್ಷತೆಯಲ್ಲಿ ಎಲ್ಲ ಸದಸ್ಯರು ಕೂಡ ತುಂಬ ಸಹಕಾರವನ್ನು ಕೊಟ್ಟು, ವಿಶೇಷವಾಗಿ ನಮ್ಮ PDO Rajesh ಅಷ್ಟೇ ದಕ್ಷ ಅಧಿಕಾರಿ, ಎಲ್ಲರನ್ನು ಕೂಡ ಸರ್ಕಾರದಿಂದ ಏನೇನು ಬರ್ತದೋ ಅವನ್ನು ತರೋದಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ, ಇದು ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲೇ ಇದು ವಿಶೇಷವಾದಂಥ ವಿಶಿಷ್ಟವಾದಂಥ ಗ್ರಾಮ ಪಂಚಾಯತಿ ಕಟ್ಟಡ. ಯಾವ ರೀತಿ ಮಿನಿ ವಿಧಾನಸೌಧದಲ್ಲಿ ಅನೇಕ ಇಲಾಖೆಗಳು ಬರ್ತಾವೋ ಆ ರೀತಿಯಾಗಿ ಇವತ್ತು ಇಲ್ಲಿ ಅನೇಕ ಇಲಾಖೆಗಳನ್ನು ಒಂದೇ ಸೂರಿನಡಿಯಲ್ಲಿ ತಗೊಂಬಂದು ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡಿದ್ದಾರೆ. ಇವತ್ತು ನಾವು ಅಂಬೇಡ್ಕರ್ ಭವನ, ನೂತನ ಅಂಬೇಡ್ಕರ್ ಭವನವನ್ನು ಉದ್ಘಾಟನೆಯನ್ನು ಮಾಡಿದ್ದೀವಿ. ಭಾಳ ವಿಶಾಲವಾದಂಥ ಅಂಬೇಡ್ಕರ್ ಭವನ. ಅಲ್ಲಿ ಸಾಕಷ್ಟು ಜನಗಳಿಗೆ ಅನುಕೂಲ ಆಗ್ತದೆ. ಅಲ್ಲಿ ಸಣ್ಣ ಪುಟ್ಟ ಮದುವೆಗಳು, ಹುಟ್ಟುಹಬ್ಬದ ಕಾರ್ಯಕ್ರಮ ಕೂಡ ಬಡವರಿಗೆಲ್ಲ ಕೂಡ ಕಡಿಮೆ ದರದಲ್ಲಿ. ಇನ್ನು ಮೇಲ್ಗಡೆ ಒಂದು ಇನ್ನೊಂದು ಮಹಡಿ ಕಟ್ಟಬೇಕು ಅಂತ ಹೇಳಿದ್ದಾರೆ ಊಟದ ವ್ಯವಸ್ಥೆಗೆ. ಅದಕ್ಕೆ ನಾನು ಮುಂದಿನ ದಿನಗಳಲ್ಲಿ ಅದಕ್ಕೂ ಕೂಡ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದು. ಮತ್ತು ಇವತ್ತು ಆರೋಗ್ಯ ಕೇಂದ್ರ ಉಪಕೇಂದ್ರವನ್ನು ಕೂಡ ಇಲ್ಲಿ ಮಾಡಿರ್ತಕ್ಕಂಥದ್ದು. ಸಹಕಾರಿ ಸಂಘವನ್ನು ಕೂಡ ಇಲ್ಲಿ ಜನಗಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಅದನ್ನು ಕೂಡ ಮಾಡಿರ್ತಕ್ಕಂಥದ್ದು. ಇವತ್ತು ಒಟ್ಟಾರೆ ಈ ಒಂದು ಬಸ್ ಸ್ಟ್ಯಾಂಡನ್ನು ಕೂಡ ಉದ್ಘಾಟನೆ ಮಾಡಿದ್ವಿ. ಒಟ್ಟಾರೆ ಈ ಗ್ರಾಮ ಪಂಚಾಯತಿ ಕಟ್ಟಡ ಮತ್ತು ಇಲ್ಲಿ ಏನು ಕೆಲಸಗಳು ಮಾಡಿದೆ, ಇದು ನನ್ನ ಕ್ಷೇತ್ರಕ್ಕಲ್ಲ, ಬೇರೆ ಬೇರೆ ಜಿಲ್ಲೆಗಳು ಕೂಡ ಇದು ಮಾದರಿಯಾಗಿ ಮಾಡಿರ್ತಕ್ಕಂಥದ್ದು. ಮತ್ತು ಗಾಂಧಿ ಪುರಸ್ಕಾರ ಪ್ರಶಸ್ತಿಗಳನ್ನು ಕೂಡ ಈ ಪಂಚಾಯತಿ ಸತತವಾಗಿ ತಗೊಂಡಿರ್ತಕ್ಕಂಥದ್ದು. ಸೊ ಇವತ್ತು ಇನ್ನೇನು ಅವರ ಅವಧಿ ಮುಗಿಯುವಂಥ ಅಂತಿಮ ದಿನ ಕೂಡ ಇವತ್ತು ಈ ಕಾಮಗಾರಿಗಳಿಗೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಒಂದಂತೂ ಸ್ಪಷ್ಟವಾಗಿ ಹೇಳ್ತೀನಿ, ಅವರ ಅಧಿಕಾರದಲ್ಲಿ ಇರಲಿ ಇಲ್ಲದೆ ಹೋಗಲಿ, ಈಗೇನು ಹಾಲಿ ನಮ್ಮ ಸದಸ್ಯರಿದ್ದಾರೋ ಮುಂದೆ ಆಗ್ತಕ್ಕಂಥ ಮುಂದಿನ ಚುನಾವಣೆ ಆಗೋವರೆಗೂ ಈ ಕ್ಷೇತ್ರದಲ್ಲಿ ಈ ಒಂದು ಪಂಚಾಯತಿಯಲ್ಲಿ ಏನು ಕೆಲಸ ಕಾರ್ಯ ಆಗಬೇಕು, ಅವರ ಸಹಕಾರದೊಂದಿಗೆ ಅವರ ಒಂದು <clears throat> ಏನು ಹೇಳ್ತಾರೋ ಆ ಕೆಲಸಗಳನ್ನು ನಾನು ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡ್ತೀನಿ. ಯಾರು ಕೂಡ ಮಾಜಿ ಆದ್ವಿ ಅಂತ ಹೇಳಿ ಆ ಇಂಜರಿ ಅದು ಬೇಡ. ಇವಾಗ ಏನು ಕೆಲಸ ಮಾಡ್ತಾಯಿದ್ದೀರೋ ಅದನ್ನು ಅದೇ ರೀತಿ ಕೆಲಸವನ್ನು, ಗ್ರಾಮದ ಕೆಲಸಗಳನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಒಂದು ಕಿವಿ ಮಾತನ್ನು ಕೂಡ ಹೇಳ್ತಾ ಇದ್ದೀನಿ. ಆಗಲೇ ಸ್ಟಾರ್ಟಿಂಗಲ್ಲಿ ಹೇಳಿದ್ನಲ್ಲ ನಾನು, ರಾಜ್ಯಕ್ಕೆ ಮಾದರಿಯಾದಂಥ ಒಂದು ಪಂಚಾಯತಿಯನ್ನು ನಡ್ಸ್ಕೊಂಡು ಹೋಗ್ತಾವ್ರೆ. ನೋಡ್ರಿ, ಒಂದು ಒಳ್ಳೆ ಕೆಲಸ ಮಾಡುವಾಗ ನೆಗೆಟಿವ್ ಮಾತಾಡೋರು ಇದ್ದೇ ಇರ್ತಾರೆ. ಯಾವತ್ತೂ ಕೂಡ ಮರದಲ್ಲಿ ಒಳ್ಳೆ ಹಣ್ಣಿಗೆನೆ ಕಲ್ಲು ಹೊಡೆಯುವಂಥದ್ದು. ಅದಕ್ಕೆ ನಾವು ಯಾವುದು ಕೂಡ ಹಿಂದೆ ಮುಂದೆ ನೋಡದೆ ಉತ್ತಮವಾದ ಕೆಲಸಗಳನ್ನು ಮಾಡಬೇಕು. ಯಾಕಂದ್ರೆ ಅವ್ರು ಮುಖಸ್ತುತಿ ಮಾಡ್ತೀನಿ ಅಂತಲ್ಲ, ಇವತ್ತು ಇಲ್ಲಿ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಬೆನ್ನತ್ತಿ ನನ್ನ ಹತ್ರನೇ ಬಂದು ನಮ್ಮೂರು ಕೆಲಸಗಳಾಗಿಲ್ಲ ಅಂತೇಳಿ ಅನೇಕ ಕೆಲಸಗಳನ್ನು ಮಾಡಿರೋದು. ಕಸ ಘಟಕ ಇರ್ತಕ್ಕಂಥದ್ದು ಇರ್ಬೋದು. ಈಗ ಇನ್ನೊಂದು ಬರ್ನಿಂಗ್ ಸೆಂಟ್ರಿಗೂ ಕೂಡ ಅದಕ್ಕೂ ಕೂಡ ಅನುದಾನ ಕೊಡಬೇಕು, ಅದಕ್ಕೆ ಮಾಡಬೇಕು ಅಂತ ನಾನು NDAಯಿಂದ ಕೂಡ ಅದಕ್ಕೆ ಅದು ಜಾಗ ಮಂಜೂರಾದ ತಕ್ಷಣವೇ ಅದಕ್ಕೆ ಹೆಚ್ಚಿನ ಅನುದಾನ ಕೊಡುವಂಥ ಪ್ರಯತ್ನ ಕೂಡ ನಾನು ಮಾಡ್ತೀನಿ. ಒಟ್ಟಾರೆ ಈ ಥರ ಪಂಚಾಯತ್ಗಳಲ್ಲಿ ಬೆನ್ನತ್ತಿ ಕೆಲಸ ಮಾಡಿಸ್ಕೊಂಡು ಹೋದರೆ ಖಂಡಿತವಾಗಿ ಕೂಡ ಗ್ರಾಮಗಳ <clears throat> ಅಭಿವೃದ್ಧಿ ಆಗ್ತದೆ. ಡಾಕ್ಟರ್ ರಮೇಶ್ ಅವರು ಒಂದು ಅಭಿವೃದ್ಧಿಶೀಲ ಜನಪರ ಕಾಳಜಿ ಇರ್ತಕ್ಕಂಥ ಒಬ್ಬ ಅಧ್ಯಕ್ಷ.
ಎಸ್.ಆರ್. ವಿಶ್ವನಾಥ್ ರವರ ಸಹಕಾರ ಇರೋದ್ರಿಂದ
ಸಹಕಾರವನ್ನು ಕೊಡ್ತಾ ಇದ್ದೀವಿ ಮತ್ತು ಪಂಚಾಯತಿಯಿಂದ ಕೂಡ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಕೂಡ ಮಾಡಿದ್ದಾರೆ ಅವರೆಲ್ಲ ಕೂಡ. ನಾನು ಕೂಡ ಎಲ್ಲ ಪಂಚಾಯತಿಗಳಿಗೂ ಸಹಕಾರವನ್ನು ಕೊಟ್ಟಿದ್ದೀನಿ. ಸ್ವಲ್ಪ ಇಲ್ಲಿ ಸ್ವಲ್ಪ ಜಾಸ್ತಿ ಸಹಕಾರವನ್ನು ಕೊಟ್ಟಿರ್ಬೋದು. ಯಾಕಂದರೆ ಅವ್ರು ಬಂದು ಮನೆ ಹತ್ರ ಕೂತ್ಕೊಂಡು ಹಗಲು ರಾತ್ರಿ ನಮ್ಗಿಂತ ಕೆಲಸ ಬೇಕು ಅಂತ ತೊಗೊಂಡೋಗ್ತಾರಲ್ಲ, ಅದು ಬೇಕಾಗಿರ್ತಕ್ಕಂಥ.
ಸರ್, ಪಂಚಾಯತಿ ಚುನಾವಣೆ.
ಇಲ್ಲ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿದು ಈಗಾಗಲೇ 5 ವರ್ಷ ತಡ ಆಗಿದೆ ಚುನಾವಣೆಗಳು. ನಾನು ಕೂಡ ಗ್ರಾಮೀಣಾಭಿವೃದ್ಧಿ ಸಚಿವರ ಜೊತೆಯಲ್ಲಿ ಚರ್ಚೆ ಮಾಡಿದೆ ನಾನು ಅಸೆಂಬ್ಲಿಯಲ್ಲಿ. ಈಗಾಗಲೇ <clears throat> ಸರ್ಕಾರದಿಂದ ಕೂಡ DCಗಳಿಗೆ ಸೂಚನೆ ಹೋಗಿದೆ. ಸೊ ಗ್ರಾಮ ಪಂಚಾಯತಿ ಚುನಾವಣೆಗೆ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡು ಡಿಲಿಮಿಟೇಷನ್ ಇರ್ಬೋದು ಮತ್ತು ಏನೇನು ತಯಾರಿ ಮಾಡಬೇಕು ಎಲ್ಲ ಮಾಡಬೇಕು ಅಂತೇಳಿ ಕೊಟ್ಟಿದ್ದಾರೆ. ಸೊ ಮುಂದೆ ಅದು ಸರ್ಕಾರ, ಯಾಕಂದರೆ ಈಗ ZPನೂ ಇಲ್ಲ, TPನೂ ಇಲ್ಲ, ಗ್ರಾಮ ಪಂಚಾಯತಿನೂ ಇಲ್ಲ, ನಗರಸಭೆನೂ ಇಲ್ಲ, ಕಾರ್ಪೊರೇಷನೂ ಇಲ್ಲ ಅಂತಂದರೆ ಕೇವಲ MLAಗಳಿಂದ ಇಡೀ ಕ್ಷೇತ್ರ ನಡೆಸೋದು ಭಾಳ ಕಷ್ಟ ಆಗ್ತದೆ.
MLC ಚುನಾವಣೆ ಕೂಡ ಬರ್ತದೆ.
ಸೊ ಅದಕ್ಕೋಸ್ಕರ ಸರ್ಕಾರ ಕೂಡ ಈ ಒಂದು ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳನ್ನು ಮಾಡಲಿಲ್ಲ ಅಂದರೆ ನಿಮಗೆ ಫೈನಾನ್ಸು ಯಾವುದು 16ನೇ ಹಣಕಾಸಿನ ಹಣ ಕೂಡ ಬರೋದಿಲ್ಲ. ಇಡೀ ರಾಜ್ಯಕ್ಕೆ ಇವತ್ತು ನಮಗೆ ಸುಮಾರು ಸಾವಿರಾರು ಕೋಟಿ ರೂಪಾಯಿ ಅನುದಾನ ಬಂದಿಲ್ಲ, ಯಾಕಂದರೆ ಸ್ಥಳೀಯ ಸಂಸ್ಥೆಗಳಿಲ್ಲದ ಕಾರಣಕ್ಕೋಸ್ಕರ. ಮತ್ತು ಇವತ್ತು ನಾವು ಏನು ಜಿ ರಾಮ್ಜಿದು ಈಗ ನರೇಗಾದ ಹೊಸ ರೂಪ ಏನು ಬಂದಿದೆ, ಅದನ್ನು ಮಾಡಬೇಕು ಅಂದರೂ ಕೂಡ ಪಂಚಾಯತಿ ಅಧಿಕಾರದಲ್ಲಿರೋದು ಭಾಳ ಅವಶ್ಯಕತೆ ಇದೆ. ಯಾಕಂದರೆ ಈಗ ಹೆಚ್ಚುವರಿ ಅನುದಾನವನ್ನು ಕೂಡ ಇವತ್ತು ಕೇಂದ್ರ ಸರ್ಕಾರ ಮೊನ್ನೆ ಬಡ್ಜೆಟಲ್ಲಿ ಅನೌನ್ಸ್ ಮಾಡಿರೋದ್ರಿಂದ ಗ್ರಾಮದ ಒಳಗಡೆ ಇರ್ತಕ್ಕಂಥ ಕೆಲಸಗಳು ಸ್ಥಗಿತ ಆಗ್ತವೆ. ಪ್ರತಿಯೊಂದಕ್ಕೂ ಕೂಡ ಚರಂಡಿ ಹತ್ತೋದಕ್ಕೂ ಲೈಟ್ಗೆ ನಲ್ಲಿ ನೀರಿಗೆ MLA ಮೇಲೆ ಡಿಪೆಂಡ್ ಆಗಬೇಕಾಗ್ತದೆ. ನಮಗೂ ಕೂಡ ಕಷ್ಟ ಆಗ್ತದೆ. ಸೊ ಆದಷ್ಟು ಬೇಗ ಚುನಾವಣೆ ಆಗ್ತದೆ ಅಂತಕ್ಕಂಥದ್ದು. ಮತ್ತು ಇವತ್ತು ತಾವು ಹೇಳ್ದಂಗೆ GBAಗೆ ಸೇರಿಸ್ತಾರೋ ಇಲ್ಲೋ ಅಂತೇಳಿ, GBA election ಆಗೋವರೆಗೂ ಕೂಡ ಹೊಸಾದು ಯಾವುದೇ ಒಂದೇ ಒಂದು ಹಳ್ಳಿಯನ್ನು ಕೂಡ ಗ್ರೇಟರ್ ಬೆಂಗಳೂರು ಆಫ್ ಅಥಾರಿಟಿಗೆ ಸೇರಿಸಲ್ಲ.
ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ವಿವಿಧ ಕಾಮಗಾರಿಗಳ
ಇವತ್ತು ನಮ್ಮ ಹುಸ್ಕೂರು ಗ್ರಾಮ ಪಂಚಾಯತಿನಲ್ಲಿ ಈ ನಮ್ಮ 5 ವರ್ಷದಲ್ಲಿ ಈ ಅಂಬೇಡ್ಕರ್ ಭವನ ಒಂದು ಕಟ್ಟಿದ್ವಿ ಇವತ್ತು. ಹಾಗೆ ಬಸ್ ಸ್ಟ್ಯಾಂಡ್ ಒಂದು ಉದ್ಘಾಟನೆ ಆಯಿತು. ಅದರ ಜೊತೆಗೆ ಹಾಸ್ಪಿಟ್ಲು, ಹಾಗೆ ಒಂದು ಸಹಕಾರ ಇಲಾಖೆಯ ಒಂದು ಬ್ಯಾಂಕ್ ಕೂಡ ಇವತ್ತು VSS bank Huskur, ಇದನ್ನು ಕೂಡ ನಮ್ಮ ಜನಪ್ರಿಯ ಶಾಸಕರಾದ ವಿಶ್ವಣ್ಣನವರ ಅಮೃತಹಸ್ತದಿಂದ ಇವತ್ತು ಉದ್ಘಾಟನೆ ಆಯಿತು. ಇಲ್ಲ, ನಾವು ಈ 5 ವರ್ಷದಲ್ಲಿ ಬಂದಾಗಿಂದ ನಮ್ಮ ಎಲ್ಲ 22 ಜನ ಸದಸ್ಯರ ಸಹಕಾರದೊಂದಿಗೆ ಎಲ್ಲ ಒಗ್ಗಟ್ಟಿನಾಗಿ ಕೆಲಸ ಮಾಡಿದಾಗ ಈ ಇಷ್ಟೊಂದು ಕೆಲಸ ಬರೋಕ್ಕೆ ಕಾರಣ ಆಯಿತು. ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನೋದಕ್ಕೆ ಕಾರಣ ಇದೇನೆ. ಅಲ್ಲೇ ಪಂಚಾಯತಿನಲ್ಲಿ ನಮ್ಮ ಎಲ್ಲ ಸದಸ್ಯರು ಕೆಲವರು ಅದು ಮಾಡಬೇಡ ಇದು ಮಾಡಬೇಡ ಅಂದರೆ ತುಂಬ ತೊಂದರೆ ಆಗ್ತಿತ್ತು. ಇವತ್ತು ಎಲ್ಲರ ಸಹಕಾರದಿಂದ ಇವತ್ತು ಇಷ್ಟೊಂದು ಕಾರ್ಯಕ್ರಮಗಳನ್ನ ನಾವು ಮಾಡಿದ್ವಿ.
ತಾಲೂಕಲ್ಲಿ ರಮೆ
ತುಂಬ ಸಂತೋಷದ ವಿಚಾರ. ಎಲ್ಲರಿಗೂ ಹಂಗೆ ಹೇಳಲ್ಲ ನಮ್ಮ ಶಾಸಕರು. ಇವತ್ತು ನಮ್ಮ ವಿಶ್ವಣ್ಣನವರು ತುಂಬ ಹೃದಯದಿಂದ ಅದನ್ನು ಹೇಳಿರೋದಕ್ಕೆ ನಾವು ಅದಕ್ಕೆ ಚಿರಋಣಿಗಳು.
ಅಣ್ಣ, ಇರೋದು ಕಡಿಮೆ.
ಇಲ್ಲ, ಮಾಡ್ತೀವಿ ನಾವು. ಅಧಿಕಾರ ಇರಲಿ ಇಲ್ಲದೆ ಇರಲಿ, ನಾವು ಶಾಸಕರ ಜೊತೆ ಇರ್ತೀವಿ. ಅವರ ಮಾರ್ಗದರ್ಶನದಂತೆ ನಾವು ಏನು ಕೆಲಸ ಮಾಡಬೇಕು, ಮುಂದೆ ಬರ್ತಕ್ಕಂಥವ್ರಿಗೆ ಸಪೋರ್ಟ್ ಮಾಡೋದಿರ್ಬೋದು, ಇಲ್ಲ ನಮ್ಮ ಎಲ್ಲ ಸದಸ್ಯರು ಮತ್ತೆ ಚುನಾವಣೆಯಲ್ಲಿ ಗೆದ್ದು ಬರಲಿ ಅಂತಲೂ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ಅವರ ಸಂಪೂರ್ಣ ಸಹಕಾರದಿಂದ ನಾವು ಇಷ್ಟೊಂದೆಲ್ಲ ಮಾಡಿದ್ದೀವಿ ಹುಸ್ಕೂರು ಗ್ರಾಮ ಪಂಚಾಯತಿನಲ್ಲಿ.
5 ವರ್ಷ.
ವರ್ಷದಲ್ಲಿ ನಾವು ರ್ಯಾಂಕ್ ಸ್ಟೂಡೆಂಟ್ ಥರ ಕೆಲಸ ಮಾಡಿದ್ದೀವಿ. ಎಲ್ಲ 99 ಭಾಗ ಕೆಲಸ ಮಾಡಿದ್ದೀವಿ. ಎಲ್ಲ ಸಣ್ಣ ಪುಟ್ಟ ಕೆಲವೊಂದು ಕೆಲಸಗಳು ಬಿಟ್ಟೋಗಿವೆ. ಅದು ಬಿಟ್ಟರೆ ಸಂಪೂರ್ಣವಾದ ನಮಗೆ ಒಂದು ನೆಮ್ಮದಿ ಈ ಕೆಲಸ ಕಾರ್ಯ ಮಾಡಿರೋದ್ರಿಂದ ನಮ್ಮೆಲ್ಲ ಸದಸ್ಯರಿಗೂ ಕೂಡ, ನಮ್ಮ ಆಡಳಿತ ವರ್ಗ ಇರ್ಬೋದು, ನಮ್ಮ ಸದಸ್ಯರು, ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡಿದ್ದೀವಿ.
ತಾಲೂಕಲ್ಲಿ ಹುಸ್ಕೂರು
ಖುಷಿ ವಿಚಾರ. ಹಾಗೆ ನಾವು ಅದನ್ನು ಕಾಪಾಡ್ಕೊಂಡು ಹೋದರೆ ಮುಂದಿನ ದಿನಗಳಲ್ಲಿ ನಮಗೂ ಒಳ್ಳೆಯದು. ಪಾಪ ಮುಂದೆ ಬರ್ತಕ್ಕಂಥವ್ರಿಗೂ ಕೂಡ ಆ ಥರನೇ ಮುಂದುವರ್ಸ್ಕೊಂಡು ಹೋಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ.
ಸದಸ್ಯರುಗಳ
ಅವರು ಸಂಪೂರ್ಣವಾಗಿ ಅವರು ನೀವೇನೋ ಮಾಡ್ತಿದ್ದೀರಾ, ಒಂದು ಒಳ್ಳೆ ಕೆಲಸ ಮಾಡ್ತಿದ್ದೀರಾ, ಅದಕ್ಕೆ ನಮ್ಮ ಸಂಪೂರ್ಣ ಸಹಕಾರ ಅದೇ ಅಂತೇಳಿ ಅವತ್ತಿನಿಂದ ಫಸ್ಟ್ ಡೇಯಿಂದನೂ ಇವತ್ತಿನವರೆಗೂ ಎಲ್ಲ ಸಹಕಾರ ಮಾಡ್ಯಾರೆ. ಅದ್ರ ಜೊತೆಗೆ ಒಬ್ಬರೂ ಕೂಡ ಅದ್ಯಾಗ ಮಾಡೋದು ಇದ್ಯಾಗ ಮಾಡೋದು ಅನ್ನೋ ವಿಚಾರನೇ ಇಲ್ಲದೇ ತುಂಬ ಹೃದಯದಿಂದ ನನಗೆ ಸಪೋರ್ಟ್ ಮಾಡಿದ್ದಾರೆ. ಅದಕ್ಕಾಗಿ ಇಷ್ಟೊಂದು ನಮ್ಮ ಕೆಲಸ ಕಾರ್ಯಗಳು ಎಷ್ಟೊಂದು ಪ್ರಜ್ವಲಿಸ್ತದೆ, ಅವರ ಸಂಪೂರ್ಣ ಸಹಕಾರನೂ ಕೂಡ ಅಷ್ಟೇ ಪ್ರಜ್ವಲಿಸಲಿ ಅಂತ ಹೇಳಿ ನಾನು
ಸಾರ್ವಜನಿಕರು.
ಅದು ನೋಡೋಣ, ಅದು ಗೊತ್ತಿಲ್ಲ. ಇನ್ನು ಗ್ರೇಟರ್ ಬೆಂಗಳೂರು ಆಗ್ತದೋ, ಪಂಚಾಯತಿ ಇರ್ತದೋ, ನಗರಸಭೆ ಆಗ್ತದೋ ಗೊತ್ತಿಲ್ಲ. ಮುಂದಿಂದು ನಮಗೆ ಗೊತ್ತಿಲ್ಲ. ಬಂದರೆ ಅವಕಾಶ ಸಿಕ್ಕರೆ, ನಮಗೀಗ ಚೆನ್ನಾಗಿ ಅನುಭವ ಆಗಿದೆ, ಯಾವುದೇ ಅವಕಾಶ ಸಿಕ್ಕರೂ ಕೂಡ ನಾವು ಅದನ್ನು ಕಂಪ್ಲೀಟಾಗಿ ಮಾಡ್ತೀವಿ ಅಂತ ನಮ್ಮ ಭರವಸೆ ನಮ್ಗೆ.
ಶಾಸಕರು ಹೇಳ್ತಾ ಇದ್ದಾರೆ ಕೆಲಸ ಇದ್ರೆ.
ಹಾಂ, ಅವರು ನಮಗೆ ಅದು ಹೇಳಿರೋದು ನಮಗೆ ಖುಷಿ ತಂದಿದೆ. ಮುಂದಿನ ದಿನಗಳಲ್ಲಿ ಅದನ್ನು ನಾವು ಮರೆತು ಕೆಲಸ ಮಾಡ್ಕೊಂಡು ಹೋಗ್ತೀವಿ.
Okay sir.